ಕೆಲವು ಸೆಲೆಬ್ರಿಟಿಗಳು ಕೆಲವೊಂದು ವಿಚಾರವನ್ನು ಎಷ್ಟೇ ಮುಚ್ಚಿಡಬೇಕು ಅಂದ್ಕೊಂಡ್ರೂ ಕೂಡ ಆ ವಿಷಯ ಯಾವುದಾದ್ರೂ ಒಂದು ಕಾರಣದಿಂದ ಹೊರಗೆ ಬರುತ್ತೆ. ಇನ್ನು ಕೆಲವು ಸೆಲೆಬ್ರಿಟಿಗಳು ತಾವು ತಾವೇ ಒಂದಷ್ಟು ವಿಚಾರಗಳನ್ನು ಅವರಾಗೆ ಬಂದು ಬಹಿರಂಗಪಡಿಸ್ಬಿಡ್ತಾರೆ. ಅವ್ರ ಜೀವನದಲ್ಲಿ ಏನಾಗ್ತಿದೆ, ಯಾಕಾಗ್ತಿದೆ ಅಂತೆಲ್ಲ ಹೇಳೋದನ್ನ ಅಭ್ಯಾಸ ಮಾಡ್ಕೊಂಡು ಬಿಟ್ಟಿದ್ದಾರೆ. ಇದಕ್ಕಾಗಿಯೇ ಅವರ ವೈಯಕ್ತಿಕ ಜೀವನ ಗೌಪ್ಯವಾಗಿ ಉಳಿಯೋದಿಲ್ಲ. ಬೇರೆಯವರವರ ಜೀವನದ ಬಗ್ಗೆ ಮಾತನಾಡಿದಾಗ ಅದು ನಮ್ಮ ಪರ್ಸ್ನಲ್ ಲೈಫ್ ಅಂತಾರೆ. ಆದರೆ ಅದೇ ವ್ಯಕ್ತಿ ಕೈಯಲ್ಲಿ ಮೈಕ್ ಹಿಡಿದಾಗ ತಮ್ಮ ಜೀವನದಲ್ಲಿ ಏನಾಗಿತ್ತು ಅನ್ನೋದನ್ನು ಹೇಳಿಬಿಡ್ತಾರೆ. ಈಗ Kirik Keerthi ವಿಚಾರದಲ್ಲಾಗಿರೋದು ಕೂಡ ಅದೇನೆ. ಹೌದು, ಕೀರ್ತಿ ಅವರ ಡಿವೋರ್ಸ್ ಆಗಿ ವರ್ಷಗಳೇ ಕಳೆದಿದೆ. ಆದರೆ ಯಾಕಾಯಿತು, ಹೇಗಾಯಿತು ಅನ್ನೋದು ಇಲ್ಲಿವರೆಗೂ ಗೊತ್ತಿರಲಿಲ್ಲ. ಆದರೆ ಮೊದಲ ಬಾರಿಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಅವರ ಲವ್ ಸ್ಟೋರಿಯಿಂದ ಹಿಡಿದು ಬ್ರೇಕಪ್ ಆದಲ್ಲಿವರೆಗೂ ನಿರಂತರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾದರೆ ಅವರ ಸಂಸಾರದಲ್ಲಿ ಆಗಿದ್ದಾದರೂ ಏನು, ಸಂಸಾರದಲ್ಲಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು, ಈಗ ವಿಚಾರದ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದಾದರೂ ಏನು, ಅದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಪತ್ರಕರ್ತ, ಆ್ಯಂಕರ್, ಬಿಗ್ ಬಾಸ್ ಖ್ಯಾತಿಯ Kirik Keerthi ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಪತ್ನಿ arpitha gowda ಅವರಿಂದ ಡಿವೋರ್ಸ್ನ ಪಡ್ಕೊಳ್ತಾರೆ. 2 ವರ್ಷದ ಪ್ರೀತಿ, 10 ವರ್ಷದ ದಾಂಪತ್ಯ ಜೀವನವನ್ನು ಕೊನೆಗೊಳಿಸಿದ್ದು ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಎಷ್ಟು ಚೆನ್ನಾಗಿದ್ದವರು, ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡವರು ಬೇರೆ ಆಗಿದ್ದು ಯಾಕೆ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಕರಿಮಣಿ ಮಾಲೀಕ ನಾನಲ್ಲ ಎಂದು ಕೀರ್ತಿ ಪೋಸ್ಟ್ ಮಾಡಿದ್ದೇ ತಡ, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ವಿಷಯ ಹಬ್ಬಿಬಿಡುತ್ತೆ. ಅಷ್ಟು ಚೆನ್ನಾಗಿದ್ದ ಜೋಡಿ ಡಿವೋರ್ಸ್ನ ಹಂತಕ್ಕೆ ಹೋಗಿದ್ದು ಯಾಕೆ ಅನ್ನೋದು ಪ್ರಶ್ನೆ ಆಗುತ್ತೆ. ಸ್ವಲ್ಪ ದಿನಗಳ ಬಳಿಕ ಅವಳ ಮುಂದಿನ ಜೀವನ ಉತ್ತಮವಾಗಿರಲಿ ಅಂತ ಬರೆದು ಅವರ ದಾಂಪತ್ಯ ಜೀವನ ಅಂತ್ಯವಾಗಿದ್ದನ್ನು ಕನ್ಫರ್ಮ್ ಮಾಡಿದ್ರು. ಈ ಜೋಡಿ 2012ರಲ್ಲಿ ಮದುವೆ ಆಗಿತ್ತು. ಈ ದಂಪತಿಗೆ ಓರ್ವ ಪುತ್ರ ಇದ್ದಾನೆ. ಡಿವೋರ್ಸ್ ಬಗ್ಗೆ ತಿಳಿಸಿದ್ದ ಕೀರ್ತಿ ನಂತರ ಖಿನ್ನತೆಗೆ ಜಾರಿ ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಿರುವ ವಿಚಾರವನ್ನು ಕೂಡ ತಿಳಿಸಿದ್ರು. 10 ವರ್ಷದ ದಾಂಪತ್ಯ, 2 ವರ್ಷದ ಪ್ರೀತಿ ಕೊನೆಗೊಳ್ಳೋದಕ್ಕೆ ಕಾರಣ ಏನು, ಡಿವೋರ್ಸ್ ಪಡೆಯಲು ಕಾರಣ ಏನು ಎಂಬುದನ್ನು ಕೀರ್ತಿ ಅವರು ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಮುಕ್ತವಾಗಿ ಮಾತನಾಡಿದ್ದಾರೆ. ತಮ್ಮ ಬದುಕಿನ ಹಲವು ವಿಷಯಗಳನ್ನು ಈ ಸಂದರ್ಭದಲ್ಲಿ ತೆರೆದಿಟ್ಟಿದ್ದಾರೆ. ಆದರೆ ಎಷ್ಟೇ ಪ್ರಶ್ನೆ ಮಾಡಿದ್ರೂ ಕೆಲವೊಂದು ವಿಚಾರಗಳನ್ನು ನನ್ನಿಂದ ಹೊರಹಾಕೋಕೆ ಸಾಧ್ಯ ಆಗ್ತಿಲ್ಲ ಅಂದಿದ್ದಾರೆ. ಹೌದು, ಈ ಸಂದರ್ಭದಲ್ಲಿ ಮಾಜಿ ಪತ್ನಿಯ ಲವ್ ಸ್ಟೋರಿ ಹೇಳಿ ಭಾವುಕರಾಗಿದ್ದಾರೆ. ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ವಿವೇಕ ಜಯಂತಿ ಅಂಗವಾಗಿ ಒಂದು ಕಾಲೇಜಿಗೆ ಹೋಗಿ ವಿದ್ಯಾರ್ಥಿಗಳನ್ನ ಮಾತನಾಡಿಸ್ಬೇಕಾಗಿತ್ತು. ಆಗ ಅಲ್ಲಿರೋರು ಯಾರೂ ಬೈಟ್ ಕೊಡೋಕೆ ಮುಂದೆ ಬರಲಿಲ್ಲ. ಆಗ ಅಲ್ಲಿದ್ದವರಲ್ಲಿ ಒಬ್ಬರು ಅರ್ಪಿತಾಳನ್ನು ತೋರಿಸ್ತಾರೆ. ಆಕೆ ಬಳಿ ಬೈಟ್ ಪಡೆದೆ, ಅದು ಪ್ರಸಾರ ಆಯಿತು. ಅಲ್ಲಿಂದ ಶುರುವಾದ ಮಾತುಕತೆ ಪ್ರೀತಿ ಪ್ರೇಮ ಆಗಿ ಮದುವೆವರೆಗೂ ಬಂತು. 2 ವರ್ಷ ಪ್ರೀತಿಸಿದ್ವಿ, ಆದರೆ ಅವರ ಮನೆಯಲ್ಲಿ ಮದುವೆಗೆ ಒಪ್ಪಲಿಲ್ಲ.
ನಂತರ ಮನೆಯವರ ವಿರೋಧದಲ್ಲಿಯೇ ಮದುವೆ ಆಗಿ 10 ವರ್ಷ ಸಂಸಾರ ಮಾಡಿ ಈಗ ಸಂಸಾರದಲ್ಲಿ ಬಿರುಗಾಳಿ ಎದ್ದು ಡಿವೋರ್ಸ್ ಬಗ್ಗೆ ಮಾತನಾಡಿ ಭಾವುಕರಾಗಿದ್ದಾರೆ. ಹೌದು, 10 ವರ್ಷಗಳ ಸಂಸಾರದಲ್ಲಿ ಯಾವತ್ತೂ ಏನೂ ಸಮಸ್ಯೆಯೇ ಬರಲಿಲ್ಲ. ತುಂಬ ಚೆನ್ನಾಗಿಯೇ ಇದ್ವಿ. ನಾನು ಅವಳನ್ನು ಅರ್ಥ ಮಾಡ್ಕೊಂಡಿದ್ದೆ, ಅವಳು ಕೂಡ ನನ್ನನ್ನು ಅರ್ಥ ಮಾಡ್ಕೊಂಡಿದ್ಲು. ಕೆಲವು ವರ್ಷಗಳ ಕಾಲ ನಾವು ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕಾಯ್ತು. ತುಂಬಾ ಟ್ರೈ ಕೂಡ ಮಾಡಿದ್ವಿ. ಒಂದೇ ಮನೆಯಲ್ಲಿದ್ದು ದೂರ ಆಗಿರೋ ಪ್ರಯತ್ನ ಮಾಡಿದ್ವಿ. ಮಗನಿಗೋಸ್ಕರ ಒಟ್ಟಿಗೆ ಬದುಕಬೇಕು ಅಂತ ನಿರ್ಧಾರ ಮಾಡಿದ್ವಿ. ಆದರೆ ಆಗಲಿಲ್ಲ. ಬಿರುಗಾಳಿ ಬಂದಂತಾಯಿತು. ಈ ವಿಚಾರವನ್ನು ನಮಗೆ ತಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ದೂರ ಆಗೋದು, ಡಿವೋರ್ಸ್ ತಗೊಳ್ಳೋದು, ದೂರ ದೂರ ಇದ್ದೇ ಸಂಸಾರನ ನಡೆಸ್ಕೊಂಡು ಹೋಗೋದೇ ಬಹಳ ಇಂಪಾರ್ಟೆಂಟ್ ಆಯಿತು. ಈ ಸಂದರ್ಭದಲ್ಲಿ ಇಬ್ಬರು ವಿಚ್ಛೇದನ ಪಡ್ಕೊಂಡ್ವಿ. ಯಾಕಾಯಿತು, ಏನಾಯಿತು ಅನ್ನೋದು ನನಗೂ ಗೊತ್ತು, ಅವಳಿಗೂ ಗೊತ್ತು. ಆದರೆ ಅದನ್ನ ಯಾವತ್ತೂ ಹೇಳ್ಕೊಳ್ಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಿದ್ದೀನಿ. ಆದರೆ ಮಗನಿಗೆ ಹೇಗೆ ಇದನ್ನೆಲ್ಲ ಅರ್ಥ ಮಾಡಿಸೋದು ಅನ್ನೋದೇ ನನಗೆ ಪ್ರಶ್ನೆ ಆಗಿತ್ತು. ಒಂದು ದಿನ ನಾನು ಮಲ್ಕೊಂಡಿದ್ದಾಗ ಬಂದು, ನೀನು ಅಮ್ಮ ಜೊತೆಯಾಗಿಲ್ವಾ, ಮುಂದೇನೂ ಯಾವತ್ತೂ ಜೊತೆಯಾಗಲ್ವಾ, ದೂರನೇ ಆಗಿರ್ತೀರಾ ಅಂತ ಕೇಳಿದಾಗ ನಾನು ಭಾವುಕನಾಗಿದ್ದು ಸತ್ಯ. ಆದರೆ ಮಗನಿಗೆ ನಾವು ದೂರ ಆಗಿದ್ದೀವಿ ಅನ್ನೋದನ್ನು ಹೇಗೆ ಹೇಳೋದು ಅಂತ ಇದ್ದ ನಾನು ಅವನೇ ಬಂದು ಕೇಳಿದಾಗ ಸ್ವಲ್ಪ ನಿಟ್ಟುಸಿರು ಬಿಟ್ಟೆ. ಅವನೇ ಬಂದು ನನ್ನ ಕಣ್ಣೀರು ಒರೆಸಿ, ಆಯಿತು ಅಪ್ಪ, ಹ್ಯಾಪಿಯಾಗಿರು ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಸಮಾಧಾನ ಆಯಿತು. ಮಗ ತುಂಬ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾನೆ, ಹಾಗಾಗಿ ಪರಿಸ್ಥಿತಿಗೆ ತಕ್ಕಂತೆ ಅವನು ಕೂಡ ಹೊಂದ್ಕೊಂಡ. ಆದರೆ ಒಂದಂತೂ ಸತ್ಯ, ಈ 10 ವರ್ಷಗಳ ಸುಂದರ ಅನುಭವ ಇದೆ, ಹಾಗೆಯೇ 2 ವರ್ಷಗಳ ಪ್ರೀತಿ ಇದೆ. ಈ 10 ವರ್ಷದಲ್ಲಿ ನಾನು ತುಂಬಾ ನೋಡಿದ್ದೀನಿ, ಪ್ರೀತಿಸಿದ್ದೀನಿ, ಯೋಚನೆ ಮಾಡಿದ್ದೀನಿ. ಈ 10 ವರ್ಷಗಳ ಅನುಭವ ನೆನಪುಗಳನ್ನು ಸಾಯೋ ತನಕ ಜೊತೆಗೆ ಇಟ್ಕೊಳ್ತೀನಿ. ಅದು ಕೊನೆಯವರೆಗೂ ಇರುತ್ತೆ. 10 ವರ್ಷಗಳ ಪ್ರೀತಿಯನ್ನು ಜೊತೆಗೆ ಇಟ್ಕೊಂಡು ಕೊನೆಯವರೆಗೂ ಜೀವಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ಅರ್ಪಿತಾ ಪ್ರೀತಿ ಮದುವೆ ವಿಚಾರ ಕೀರ್ತಿಗೆ ತುಂಬಾ ಇಷ್ಟ ಆಗಿದೆ. ಕೀರ್ತಿಯ ಮನಸ್ಸಿನಲ್ಲಿ ಈಗಲೂ ಕೂಡ ಅರ್ಪಿತಾ ಇದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಆದರೆ ಯಾಕೆ ಹೀಗಾಯಿತು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ತಮ್ಮ ಜೀವನದಲ್ಲಿ ಆದಂತಹ ವಿಚಾರಗಳನ್ನು ಹೇಳ್ಕೊಂಡಿದ್ದಾರೆ.